Hi hello Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ನಾನು ಆಫ್ಟರ್ನೂನಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೃತಿಕಾ ಮಲಗಿ ಎದ್ದೊಳಿದ್ಮೇಲೆ ಅವಳು ಒಂದು 1 ಅವರ್ ಮಲಗ್ತಾಳೆ. ಅವಳು ಎದ್ದೊಳಿದ್ಮೇಲೆ ಮತ್ತೆ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು, ಅಂದರೆ ಕನ್ನಡದ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು, ಕನ್ನಡದವರೆಲ್ಲ ಸೇರಿ ಚಿಕ್ಕದಾಗಿ ಒಂದು potluck ಥರ ಎಲ್ಲರೂ ತುಂಬ ದಿನ ಆಯಿತು ಎಲ್ಲರೂ ಮೀಟಾಗಿ ಒಂದ್ಸಲಿ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಈವ್ನಿಂಗ್ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಈವ್ನಿಂಗ್ ಎಲ್ಲರೂ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ತಗೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಪಾಸ್ತಾ ಮಾಡ್ಕೊಂಡು ಹೋಗೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಸ್ವಲ್ಪ ಮಾಡೋಣ ಅಂದ್ಕೊಂಡೆ. ಮತ್ತು ದೊಡ್ಡವ್ರು ಯಾರಾದರೂ ತಿಂತಾರೇನೋ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡಿದೆ. ಆದರೂ ಸ್ವಲ್ಪ ಭಯನೇ ನನಗೆ, ಏನು ಪಾಸ್ತಾ ಆಗೋಗಿತ್ತು. ಸೊ ನಮ್ಮ ಹಸ್ಬೆಂಡಿಗೆ ಹೇಳಿದರೆ ಕಾಸ್ಕೋದಿಂದ ಪಾಸ್ತಾ ಸಾಸು ಎಲ್ಲ ತೊಗೊಂಡು ಬಂದರು. ಇನ್ನು ಇದು ಬೇಗ ಆಗೋಗುತ್ತೆ, ಇದೇನು ಅಷ್ಟು ಕೆಲಸ ಇರಲ್ಲ. ಅದಕ್ಕೆ ನಾನು ಪಾಸ್ತಾ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿಬಿಟ್ಟು ಇನ್ನು ಪಾಸ್ತಾ ಮಾಡ್ತಾಯಿದ್ದೀನಿ. ಇದೇನಿಲ್ಲ, ಸ್ವಲ್ಪ ಕ್ಯಾರೆಟು ನಮ್ಗೆ ಬೇಕಿದ್ದರೆ ವೆಜಿಟೇಬಲ್ಸ್ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಸ್ವಲ್ಪ ಕ್ಯಾಪ್ಸಿಕಮ್ಮು, ಆನಿಯನ್ನು, ಕ್ಯಾರೆಟ್ ಹಾಕ್ತಾಯಿದ್ದೀನಿ ಅಷ್ಟೇ, ಬೇರೆ ಏನೇ ಹಾಕಿಲ್ಲ. ನಂಗೆ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬರೀ ಸಾಸ್ ಒಂದು ಹಾಕಿ ಮಿಕ್ಸ್ ಮಾಡ್ಬೋದು. ಬಟ್ ಏನು ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಆನಿಯನ್ನು, ಕ್ಯಾಪ್ಸಿಕಮ್ಮು ಅದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ರೀತಿ ಮಾಡ್ತಾಯಿದ್ದೀನಿ. 1.5 ಇದು ಒಂದು ಬಾಕ್ಸಲ್ಲಿ ಬಂದು 6 ಬರುತ್ತೆ. ಅದರಲ್ಲಿ ನಾನು 1.5 ಪ್ಯಾಕೆಟ್ ಹಾಕಿದೆ. ಬಟ್ ಜಾಸ್ತಿ ಆಗೋಯ್ತು ಅನ್ನಿಸ್ತು ನನಗೆ. ಯಾಕಂದರೆ ಉಳೀತು, ತುಂಬ ಉಳೀತು. ಮಕ್ಕಳು ಮಾತ್ರ ತಿಂದರು, ಇನ್ನು ಬೇರೆಯವರೆಲ್ಲ ಬೇರೆದೆಲ್ಲ ತಿಂದರು. ಏನೇನು ತಿಂದರು ಅಂತೆಲ್ಲ ಹೇಳ್ಬಿಡ್ತೀನಿ ನಾನು, ತೋರಿಸ್ತೀನಿ. ಇನ್ನು ವೆಜಿಟೇಬಲ್ ಎಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಿರಲ್ಲ. ನೋಡಿ, ಇದು ಸಾಸ್ ಸಿಗುತ್ತೆ, ಈ ಥರ ಪಾಸ್ತಾ ಸಾಸು ಕಾಸ್ಕೋದಲ್ಲಿ. ನಮ್ಮ ಮನೇಲಿ ಸ್ವಲ್ಪ ಸ್ಟಾಕ್ ಇಟ್ಕೊಂಡೇ ಇರ್ತೀನಿ ಯಾವಾಗಾದರೂ ಎಮರ್ಜೆನ್ಸಿಗೆ, ಮಕ್ಕಳಿಗೆ, ಜಿಶುಗೆ ಸ್ಕೂಲ್ ಟೈಮಲ್ಲಿ. ಹಾಲಿಡೇಸ್ ಬಂದರೆ ಏನೇನು ತರಲ್ಲ ನಾನು, ಸ್ಕೂಲ್ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀನಿ. ಯಾವಾಗಾದರೂ ಏನು ಮಾಡೋಕ್ಕೇನೂ ಇಲ್ಲ ಅನ್ನೋ ಟೈಮಲ್ಲಿ ಯೂಸ್ ಮಾಡ್ತಾಯಿರ್ತೀನಿ, ಹಾಗಾಗಿ ಇಟ್ಕೊಂಡಿರ್ತೀನಿ. ಹಿಂಗೆ ಆಗೋಗಿತ್ತು ನನಗೆ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ ಅಲ್ವ, ಏನು ಅಯ್ಯೋ ಸಾರಿ, ಸ್ಕೂಲ್ ಹಾಲಿಡೇಸ್ ಬರ್ತಾಯಿದೆ, ಅದಕ್ಕೆ ಏನು ಬೇಡ ಅಂತೇಳಿ ನಾನು ತರಿಸಿರ್ಲಿಲ್ಲ. ಬಟ್ ಇವಾಗ ಮಾಡಬೇಕು ಅಂತೇಳ್ಬಿಟ್ಟು ಇವತ್ತು ತರಿಸಿದೆ. ಇನ್ನೆಲ್ಲ ತೊಗೊಂಡು ಬಂದರು. ಇನ್ನು ಇದಕ್ಕೆ ಸ್ವಲ್ಪ ಅದರಲ್ಲೆಲ್ಲ ಖಾರ ಅದೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ, ಅದಕ್ಕೆ ನಾನು ಸ್ವಲ್ಪ ಒರಿಗಾನೋ ಹಾಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಲೈಟಾಗಿ ಸಾಲ್ಟ್ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆದರೂ ಇರಲಿ, ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಲ್ವೇ ಟೇಸ್ಟು ಅಂತ ಹೇಳ್ಬಿಟ್ಟು ಮಕ್ಕಳು ತಿನ್ನೋ ಥರನೇ ಮಾಡಿದ್ದೀನಿ. ನೋಡಿ, ಈ ರೀತಿ ಮಾಡಿದ್ದೀನಿ. ಬಟ್ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಬಟ್ ಸ್ವಲ್ಪ ತಣ್ಣಗಾಗೋಗಿತ್ತು, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಗಟ್ಟಿಯಾಗೋಗಿತ್ತು. ಓಕೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇನ್ನು ನಾನು ಪಾಸ್ತಾ ರೆಡಿ ಮಾಡಿಬಿಟ್ಟು ಇನ್ನು ನಾನು ರೆಡಿಯಾಗಿ ಆಮೇಲೆ ಕೃತಿಕಾನ್ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಜಿಶುನು ಅಷ್ಟೇ, ಅವನು ಬಂದು ಅವನು ರೆಡಿ ಆಗ್ತಾಯಿದ್ದ. ಅಂದರೆ ಫ್ರೆಂಡ್ ಮನೆಗೆ ಹೋಗಿದ್ದ ಅವನು. ಇನ್ನು ಹೋಗಿ ಅವರು ಸ್ವಲ್ಪ ಮಾರ್ನಿಂಗ್ ಹೋಗಿದ್ದು, ಅಲ್ಲೇ ಲಂಚ್ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಬಂದಿದ್ದಾನೆ. ಇನ್ನು ಇವಾಗ ಬಂದು ಡೈರೆಕ್ಟಾಗಿ ಇನ್ನು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ಇನ್ನು ನಾನು ರೆಡಿ ಆಗಿದ್ದೀನಿ. ಸೊ ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್ ಎಲ್ಲನೂ ಆಲ್ರೆಡಿ 4:30 ಆ ಟೈಮ್ಗೆ ಹೇಳಿರೋದು ಫ್ರೆಂಡ್ಸ್ ಎಲ್ಲನೂ. ಬಟ್ ನಾನು ಗೊತ್ತಲ್ವ, ನಮ್ಮ ಇಂಡಿಯನ್ಸ್ ಸ್ವಲ್ಪ ಯಾರು ಬೇಗ ಬರೋದೇ ಇಲ್ಲ, ಯಾವಾಗಲೂ ಬೇಗ ಹೋಗಿ ಸುಮ್ಮನೆ ವೆಯ್ಟ್ ಮಾಡ್ತಾ ಇರಬೇಕು. ಅದಕ್ಕೆ ನಾನು ಸ್ವಲ್ಪ ನಿಧಾನಕ್ಕೆ ರೆಡಿ ಆದೆ. ಹೋಗ್ಬಿಟ್ಟು ಅಲ್ಲಿ ಏನು ಮಾಡೋದು, ವೆಯ್ಟ್ ಮಾಡೋದು ಅಷ್ಟೇ ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ಲರೂ ಬರೋ ಅಷ್ಟೊತ್ತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ಲೋ ಆಗಿ ರೆಡಿಯಾಗಿ ಇನ್ನು ಹೋಗ್ತಾ ಇದ್ದೀವಿ. ಇನ್ನು ಕೃತಿಕ ಎರಡು ಜುಟ್ಟು ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸಲ್ಲ, ಬಟ್ ಹಾಕ್ಸ್ಕೊಳೋದೇ ಇಲ್ಲ. ಮನೆಯಲ್ಲಿದ್ದರೆ ಅಂತೂ ಒಂದು ಜುಟ್ಟು ಸಹ ಹಾಕ್ಸ್ಕೊಳಲ್ಲ, ಆಯಿಲ್ ಸಹ ಇಡ್ಸ್ಕೊಳಲ್ಲ. ಈ ರೀತಿ ಎಲ್ಲಿಗಾದ್ರೂ ಔಟ್ಸೈಡ್ ಹೋಗೋಣ ಅಂದರೆ ಅವಾಗ ಮಾತ್ರ ಸ್ವಲ್ಪ ಜುಟ್ಟು ಕಟ್ಟಿಸ್ಕೊತಾಳೆ, ಇಲ್ಲಾಂದರೆ ನಾನು ಕರ್ಕೊಂಡೋಗಲ್ಲ ಅಂತ ಹೇಳ್ತೀನಿ. ಹಾಗಾಗಿ ಈ ಥರ ಜುಟ್ಟು ಕಟ್ಟಿಸ್ಕೊತಾರೆ. ಇನ್ನು ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಲಾಸ್ಟ್ ಇಯರು ಸೇಮ್ ಫ್ರೆಂಡ್ಸ್ ಎಲ್ಲ ಎಲ್ಲಿ ಮೀಟ್ ಆಗಿದ್ವಿ ಕನ್ನಡದವರು, ಸೇಮ್ ಅದೇ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಇದು ಬಂದು ಕೆನಡಾ ರೋಡು, ಪಕ್ಕದಲ್ಲಿ ಇರೋದು ಅಮೇರಿಕಾ ರೋಡು. ಆ ಕಡೆ ಹೋದರೆ ಅಮೇರಿಕಾ, ಈ ಕಡೆ ಬಂದರೆ ಕೆನಡಾ. ಅಲ್ಲಿ ಒಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಹಾಗಾಗಿ ಅಲ್ಲೇ ಇನ್ನು ಇಟ್ಕೊಂಡಿದ್ದಾರೆ, ಅಲ್ಲೇ ಚೆನ್ನಾಗಿರುತ್ತೆ ಎಲ್ಲರಿಗೂ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಹೋದರೆ ಸ್ವಲ್ಪ ಬೆಂಚಸ್ ಎಲ್ಲ ಸಿಗೋದು ಸ್ವಲ್ಪ ಕಷ್ಟ, ಯಾಕಂದರೆ ಈ ವೀಕೆಂಡ್ ಅಲ್ವಾ, ಎಲ್ಲ ಸಿಗೋದು ತುಂಬ ಜನ ಜಾಸ್ತಿ ಇರ್ತಾರೆ. ಅದಕ್ಕಾಗಿ ಇನ್ನು ಮರದ ಕೆಳಗಡೆ ಎರಡು ಬೆಂಚಸ್ ಇದ್ದರೆ ಅಲ್ಲೇ ಕುತ್ಕೊಂಡು ಎಲ್ಲರೂ ಅಲ್ಲೇ ಇದ್ದಾರೆ. ಇನ್ನು ಮಕ್ಕಳಿಗೆ ಹೋಗಿದ ತಕ್ಷಣ ಇನ್ನು ಶಿಲ್ಪ ಐಸ್ ಕ್ರೀಮ್ಸ್ ಎಲ್ಲ ತಂದಿದ್ರು, ಹೋಗಿದ ತಕ್ಷಣ ಮಕ್ಕಳೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ.
ಯಾರಾದ್ರೂ ಮಾಡ್ಕೊಡ್ತೀರಾ? ಮಾಡಿ, ನನಗೆ ಮಾಡ್ಕೊಡು. ಎಲ್ಲಾರ್ಗು ರೇಖಾ ಮಾಡ್ಕೊಡ್ತಾಳೆ. ಎಷ್ಟೊಂದು ಪ್ಲೇಟ್? $10 ಮಿಕ್ಸ್ ಮಾಡೋದ್ರಲ್ಲಿದೆ ಟೇಸ್ಟ್. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್.
ನಾವೆಲ್ಲ ಏನು ಅಂದ್ಕೊಂಡಿದ್ವಿ ಅಂದರೆ, ಇದು ಹೋಗಿದ ತಕ್ಷಣ ಮಸಾಲೆ ಪೂರಿ ತಿಂತೀವಲ್ಲ, ಆಮೇಲೆ ಸ್ವಲ್ಪ ಹೊತ್ತು ಏನಾದರೂ ಗೇಮ್ಸು ಅದು ಇದು ಏನಾದರೂ ಆಡ್ಬೋದು, ಆಮೇಲೆ ಲಾಸ್ಟಲ್ಲಿ ಡಿನ್ನರ್ ಮಾಡ್ಬೋದು ಅಂತೇಳಿ ನಾವು ಅಂದ್ಕೊಂಡಿದ್ದು. ಬಟ್ ಇಲ್ಲಿ ನೋಡಿದೆ ಎಲ್ಲರೂ ಮಸಾಲೆ ಪೂರಿ ತಿಂತ ಹಂಗೆ ಸ್ಟಾರ್ಟ್ ಮಾಡಿಬಿಟ್ರು ಡಿನ್ನರ್ ಸಹ. ಏನೂ ಇರಲಿಲ್ಲ. ಯಾವ ರೀತಿ ಅಂತಂದರೆ ಈ ಸಲ ಏನು ಚೆನ್ನಾಗಿ ಪ್ಲ್ಯಾನೇ ಮಾಡಿಲ್ಲ ಅನ್ನಿಸ್ತು ನನಗಂತೂ. ಹೋಗಿದ್ದು ತಿಂದಿದ್ದು ಬಂದಿದ್ದು ಅನ್ನೋ ಥರ ಇತ್ತು. ಬಟ್ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲರೂ ಸ್ವಲ್ಪ ಸಲಾಡು, ಪುಳಿಯೋಗರೆ, ಚಿತ್ರಾನ್ನ, ವಾಂಗಿಬಾತು, ಆಮೇಲೆ ಸಮೋಸ, ಆಮೇಲೆ ಬಿಸಿಬೇಳೆಬಾತು, ಮಿಲೆಟ್ಸ್ ಬಿಸಿಬೇಳೆಬಾತು, ರೈಸ್ ಬಿಸಿಬೇಳೆಬಾತು, ಫ್ರೂಟ್ಸು, ಆಮೇಲೆ ಮ್ಯಾಂಗೋ ಮಿಲ್ಕ್ ಶೇಕು ಎಲ್ಲ ತುಂಬ ಇತ್ತು, ತುಂಬ ವೆರೈಟೀಸ್ ಇತ್ತು. ಬಟ್ ಜನ ಕಮ್ಮಿ ಇದ್ರು, ಯಾರೂ ಅಷ್ಟೊಂದು ಜನ ಬಂದಿರಲಿಲ್ಲ.
ಸ್ವಲ್ಪ ಒಂದು 1 ಮಂತ್ ಮುಂಚೆನೇ ಪ್ಲ್ಯಾನ್ ಮಾಡಿದ್ರೆ ಎಲ್ಲರೂ ಬರ್ತಾರೆ. ಸ್ವಲ್ಪ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ಹಾಗಾಗಿ ಯಾರೂ ಅಷ್ಟು ಜನನೂ ಬಂದಿಲ್ಲ. ಬಟ್ ತುಂಬ ಅಂದರೆ ತುಂಬ ಊಟ ಉಳಿದಿತ್ತು. ಇನ್ನು ಮಕ್ಕಳೆಲ್ಲರೂ ಪಾಸ್ತಾ ಒಂದು ತಿಂದ್ರು ಅಷ್ಟೇ, ಏನೂ ತಿಂದಿಲ್ಲ ಮಕ್ಕಳು. ಯಾಕಂದರೆ ಐಸ್ ಕ್ರೀಮ್ ಬಂದಿದ ತಕ್ಷಣ ಐಸ್ ಕ್ರೀಮ್ ತಿಂದರು, ಮತ್ತು ಅದಾಗಿದ ತಕ್ಷಣವೇ ಊಟ ಕೊಟ್ಟರು. ಪಾಪ ಅವ್ರಿಗೆ ತಾನೇ ಏನು ಅಂತ ತಿಂತಾರೆ ಮಕ್ಕಳು ತಾನೇ. ನನಗೆ ಅದೇ ರೀತಿ ಅನ್ನಿಸ್ತು, ಏನಂದರೆ ಇಲ್ಲಿ ಬಂದು ತಿನ್ನೋದಕ್ಕೆ ಬಂದಿದ್ದೀವಿ ಅನ್ನೋ ಥರ ಅನ್ನಿಸ್ತು. ಹೋಗಿದ್ದು ತಿಂದಿದ್ದು ಮನೆಗೆ ವಾಪಸ್ ಬಂದಿದ್ದೆ. ಮಕ್ಕಳಿಗೋಸ್ಕರ ಸ್ವಲ್ಪ ಒಂದು ಹಾಫ್ ಆನ್ ಅವರು ಅಲ್ಲಿ ಪ್ಲೇ ಏರಿಯಾ ಇದೆ, ಅಲ್ಲಿ ಮಾತ್ರ ಸ್ವಲ್ಪ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತೇಳಿ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರು ಅಷ್ಟೇ ಆಗಲಿ, ಇನ್ನೇನೂ ಇರಲಿಲ್ಲ. ಸೊ ಅದಕ್ಕೆ ಈ ಲಾಗು ಅಷ್ಟೇ, ಇದು ವಿಡಿಯೋನು ಸ್ವಲ್ಪ ಚಿಕ್ಕದೇ ಇದೆ ಇದೂ. ಯಾಕಂದರೆ ಅಲ್ಲಿ ಏನೂ ಮಾಡಿಲ್ಲ, ಏನೂ ಇಲ್ಲ, ಏನೂ ಆಟ ಆಡಿಲ್ಲ, ಏನೂ ಇಲ್ಲ. ಮಕ್ಕಳೊಂದು ಸ್ವಲ್ಪ ಪ್ಲೇ ಏರಿಯಾದೆಲ್ಲ ಆಟ ಆಡಿದ್ರು. ಅದು ಅಲ್ಲದೆ ಫುಲ್ಲು ಗಾಳಿ ಇತ್ತು, ಬಿಸಿಲು ಇರಲಿಲ್ಲ. ಈವ್ನಿಂಗ್ ಎಲ್ಲ ಸ್ವಲ್ಪ ಚಳಿನೂ ಸ್ಟಾರ್ಟ್ ಆಗಿತ್ತು. ಸರಿ ಅಂತೇಳಿ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಬಟ್ ಚೆನ್ನಾಗಿತ್ತು. ತುಂಬ ಜನ ದಿನ ಆದಮೇಲೆ ಎಲ್ಲ ಫ್ರೆಂಡ್ಸ್ಗೂ ಮೀಟ್ ಆದ್ವಲ್ಲ. ಅಂದರೆ ವಿಂಟರಲ್ಲಿ ಯಾರೂ ಮೀಟ್ ಆಗಲ್ಲ, ಸಮ್ಮರಲ್ಲೇ ಮೀಟ್ ಆಗೋದು. ಈ ಥರ ಸ್ವಲ್ಪ ಕ್ಲೋಸ್ ಇರೋರಾದರೆ ಅವ್ರ ಮನೆಗೆ ಇವ್ರ ಮನೆಗೆ ಹೋಗ್ತಾ ಇರ್ತಾರೆ, ಎಲ್ಲರ ಮನೆಗೆ ಹೋಗಲ್ಲ ಅಲ್ವ ಎಲ್ಲರೂ. ಸೊ ಹಾಗಾಗಿ ಈ ರೀತಿ potluck ಮಾಡಿದ್ರೆ ಎಲ್ಲರನ್ನೂ ಮೀಟ್ ಆಗ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಎಲ್ಲರೂ ಚೆನ್ನಾಗಿತ್ತು, ಎಲ್ಲರೂ ಬಂದಿದ್ದಕ್ಕೆ ಎಲ್ಲರಿಗೂ ನೋಡಿ ಎಲ್ಲರಿಗೂ ಮಾತಾಡಿಸಿ ಹೊಸ ಹೊಸ ಫ್ರೆಂಡ್ಸ್ ಎಲ್ಲ ಆದರು. ಸೊ ತುಂಬ ಖುಷಿ ಆಯಿತು, ಚೆನ್ನಾಗಿದೆ ಅಂತ. ಬಟ್ ಟೈಮ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ನೀನು ಉಳ್ದಿರೋ ತುಂಬ ಅಂದರೆ ತುಂಬ ಅಡುಗೆ ಉಳಿದಿತ್ತು. ಇನ್ನು ಅದೆಲ್ಲ ಯಾರ್ಯಾರು ಬೇಕೋ ಎಲ್ಲರೂ ಸ್ವಲ್ಪ ಎಲ್ಲನೂ ಇನ್ನು ನೈಟ್ ಏನು ತಿನ್ನಲ್ಲ ಅಲ್ವ, ಅಲ್ಲೇ ತಿಂದ್ಬಿಟ್ಟಿದ್ದೀವಿ. ನಾಳೆಗೆ ಏನಾದರೂ ಬೇಕಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ಯಾಕ್ ಮಾಡ್ಕೊತಾ ಇದ್ದಾರೆ, ಯಾರ್ಯಾರಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಉಳ್ದೋಗಿತ್ತು. ಇನ್ನು ನಂದು ಪಾಸ್ತಾ ಅಂತೂ ಬಂದು ಚೆಲ್ಲಾಗಿಬಿಟ್ಟೆ ನಾನು, ಅಷ್ಟು ಉಳ್ದೋಗಿತ್ತು. ಇನ್ನೇನು ಮಾಡೋದು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಾನು ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. Thank you, bye.